ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ಅವಿಘ್ನಂ ಕುರು ಮೇ ದೇವ ಸರ್ವಕಾರ್ಯ ಸರ್ವದ. ಗಣಪತೇರ್ಮಃ ಪ್ರಾರ್ಥನಾಂ ಸಮರ್ಪಯಾಮಿ. ಹರ ಶಂಭೋ ಮಹಾದೇವ ವಿಶ್ವೇಶಾಮರವಲ್ಲಭ ಶಿವಶಂಕರ ಸರ್ವಾತ್ಮ ನೀಲಕಂಠ ನಮೋಸ್ತುತೆ. ಮೃತ್ಯುಂಜಯ ನಮಸ್ತುಭ್ಯಂ ಮೃತ್ಯುಂ ಹರಣಮಾಮ್ಯಹಂ ಸರ್ವ ಮೃತ್ಯು ವಿನಾಶಾಯ ಮೃತ್ಯುಂಜಯ ನಮೋ ನಮಃ. ಸಪರಿವಾರ ಸಹಿತ ಮಹಾಲಿಂಗೇಶ್ವರಾಯ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಆಗಲಿ, ನಾವು ಪ್ರತಿ ವರ್ಷ ಒಳ್ಳೆ ರೀತಿಯಲ್ಲಿ ಮಳೆ ಆಗಬೇಕು, ಬೆಳೆಯೆಲ್ಲ ಬೆಳಿಬೇಕೆಂಬ ಉದ್ದೇಶವಾಗಿ ಬೊಂಡಾಭಿಷೇಕವನ್ನು ಕೊಟ್ಟು ದೇವರನ್ನು ಸಂತೋಷಗೊಳಿಸ್ತೇವೆ. ಅದೇ ರೀತಿಯಾಗಿ ಆ ಜ್ಯೋತಿಷ್ಯರು ಸೂಚನೆ ಕೊಟ್ಟ ಪ್ರಕಾರವಾಗಿ ಈಶ್ವರ ದೇವರಿಗೆ ಎಳ್ಳೆಣ್ಣೆ ಅಭಿಷೇಕ, ಅದೇ ರೀತಿಯಾಗಿ ಮಹಾವಿಷ್ಣುವಿಗೆ ತೆಂಗಿನೆಣ್ಣೆ ಅಭಿಷೇಕ, ತುಪ್ಪದ ಅಭಿಷೇಕ, ಈ ರೀತಿಯಾಗಿ ಒಂದೊಂದು ದೇವತೆಗಳು ಒಂದೊಂದು ಅಭಿಷೇಕದಿಂದ ಸುಪ್ರೀತರಾಗಿ ಮನಸ್ಸೋಭೀಷ್ಟವನ್ನು ಕಲಿಯುಗದಲ್ಲಿ ಅನುಗ್ರಹ ಮಾಡ್ತಾರೆ ಎಂಬುದಾಗಿ ಶಾಸ್ತ್ರವಚನ. ತಿಲಾ ಕಾಶ್ಯಪ ಸಂಭೂತ ತಿಲಾ ಪಾಪಹರ ಶುಭಾಹ. ಎಳ್ಳು, ಆ ಎಳ್ಳೆಣ್ಣೆ ಆಗಬೇಕು ಅಂತಾದರೆ ಎಳ್ಳೆ ಎಳ್ಳನ್ನು ಗಾಣಕ್ಕೆ ಹಾಕಿ ಎಣ್ಣೆಯನ್ನು ಮಾಡಿ ಆ ಎಣ್ಣೆಯಿಂದ ಅಭಿಷೇಕ ಮಾಡಬೇಕು. ತಿಲಾ ಪಾಪಹರ ಶುಭಾಹ, ಮನುಷ್ಯ ಇಹ ಜನ್ಮನಿ ಜನ್ಮ ಜನ್ಮಾಂತರಲ್ಲಿ ಮಾಡ್ತಕ್ಕಂಥ ಎಲ್ಲ ಪಾಪಗಳು ಪರಿಹಾರ ಆಗಬೇಕು ಅಂತಾದರೆ ಎಳ್ಳನ್ನು ದಾನ ಮಾಡಬೇಕು, ಎಳ್ಳೆಣ್ಣೆ ದಾನ ಮಾಡಬೇಕು, ಎಳ್ಳೆಣ್ಣೆಯನ್ನು ಈಶ್ವರರಿಗೆ ಅರ್ಪಿಸಬೇಕು. ಈ ರೀತಿಯಾಗಿ ಜ್ಯೋತಿಷ್ಯರು ಎಲ್ಲ ಪಾಪ ಪರಿಹಾರಕ್ಕೆ ಆ ಒಂದು ನಿವೃತ್ತಿಯನ್ನು ಸೂಚನೆ ಕೊಡ್ತಾರೆ. ಅದೇ ರೀತಿಯಾಗಿ ಅಷ್ಟಮಂಗಲ ಪ್ರಶ್ನೆಯಲ್ಲಿ ಕಂಡು ಬಂದಾಗೆ ಮಹಾಲಿಂಗೇಶ್ವರನಿಗೆ ಅಭಿಷೇಕ ಮಾಡಿದ ಎಣ್ಣೆಯಿಂದ ಯಾರು ಅಭ್ಯಂಗವನ್ನು ಮಾಡಿ ಸ್ನಾನವನ್ನು ಮಾಡ್ತಾರೆ, ಅದೇ ರೀತಿಯಾಗಿ ಆ ಸಂಧಿವಾತಗಳು, ಗಂಟು ನೋವುಗಳು ಆಯಾ ದಿಕ್ಕಿಗೆ ಅದನ್ನು ಹಚ್ಚಿದಾಗ ಎಲ್ಲ ರೋಗಗಳು ಉಪಶಮನ ಆಗ್ತದೆ. ಈ ರೀತಿಯಾಗಿ ಅನೇಕ ಶುಭ ಫಲಗಳಿವೆ. ಕೆರೆಯಲ್ಲಿ ಕೂಡ ಸ್ನಾನ ಮಾಡಿದರೆ ಆ ಕೆರೆಯ ನೀರಿಂದಲೂ ಕೂಡ ಅನೇಕ ನಮಗೆ ಇನ್ನೂ ಪ್ರಕಟ ಆಗಲಿಕ್ಕೆ ಅನೇಕ ಶುಭ ಕಾರ್ಯಗಳಿದೆ ಎಂಬುದಾಗಿ ಸೂಚನೆ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಇವತ್ತಿನ ದಿವಸ ಪ್ರದೋಷ, ಈಶ್ವರನಿಗೆ ಬಹಳ ಪ್ರೀತಿಯಾಗತಕ್ಕಂಥ ದಿವಸ. ಆ ದಿವಸದಲ್ಲಿ ಈಶ್ವರನ ಅನುಗ್ರಹಕ್ಕೋಸ್ಕರ ಲೋಕ ಸಮಸ್ತ ಸುಖಿನೋ ಭವಂತು, ಎಲ್ಲರೂ ಪ್ರಜೆಗಳು, ಅದೇ ರೀತಿಯಾಗಿ ಭಕ್ತಾಭಿಮಾನಿಗಳು ಸುಖವಾಗಿರಬೇಕು ಅಂತಾದರೆ ಈಶ್ವರನನ್ನು ಆಯಾಯ ಕಾಲಕ್ಕೆ ಬೇಕಾದಾಗಿ ಅವನನ್ನು ಸಂತೋಷಗೊಳಿಸಬೇಕು ಎಂಬುದಾಗಿ ಶಾಸ್ತ್ರ. ಅದೇ ರೀತಿಯಾಗಿ ಭಕ್ತರೆಲ್ಲ ಸೇರಿ ಎಳ್ಳೆಣ್ಣೆಯ ಸೇವೆಯನ್ನು ಮಾಡಿ ಆ ಸೇವೆ ಮಹಾಲಿಂಗೇಶ್ವರನಿಗೆ ಈಗ ಆ ಪ್ರಾರಂಭದಲ್ಲಿ ಪ್ರಾರ್ಥನೆಯನ್ನು ಮಾಡಿ ಎಣ್ಣೆಯಿಂದ ಅಭಿಷೇಕ ಮಾಡ್ತಾ ಇದ್ದೇವೆ. ಈಶ್ವರನ ಸಂತೋಷದಿಂದ ಅನಂತವಾಗಿ ಸ್ವೀಕಾರ ಮಾಡಬೇಕು. ಬಂದಂಥ ಎಲ್ಲ ಭಕ್ತರಿಗೆ ಯಾವುದೇ ರೀತಿಯ ಕಷ್ಟಗಳು, ನಷ್ಟಗಳು, ಆಪತ್ತುಗಳು ಈ ನಮ್ಮ ಪುತ್ತೂರು ಹಾಗೆ ಬೇರೆ ಊರಿನವರು ಇದೇ ರೀತಿಯಾಗಿ ದೇಶಕ್ಕೆ ಕೂಡ ಬರತಕ್ಕಂಥ ಎಂಥ ಗಂಡಾಂತರ ಇದ್ದರೂ ಕೂಡ ಅದನ್ನೆಲ್ಲ ಈಶ್ವರನು ಎಲ್ಲವನ್ನು ಪರಿಹಾರ ಮಾಡ್ತಾನೆ. ಅದೇ ರೀತಿಯಾಗಿ ನಾವು ಕೊಡ್ತಕ್ಕಂಥ ಸೇವೆಯನ್ನು ಮಹಾಲಿಂಗೇಶ್ವರ ಸಹಸ್ರ ಸಹಸ್ರ ಸಂಖ್ಯೆಯಿಂದ ಸ್ವೀಕಾರ ಮಾಡಿ ಯಾರೆಲ್ಲ ಎಳ್ಳೆಣ್ಣೆಯನ್ನು ಕೊಟ್ಟಿದ್ದಾರೆ ಅವರಿಗೆ ಅವರ ಕುಟುಂಬಕ್ಕೆ ಬರತಕ್ಕಂಥ ಶಿವಕೋಪ, ಶಿವಶಾಪಗಳು, ಯಾವುದೇ ರೀತಿಯ ಅಪಮೃತ್ಯು, ವ್ಯಾಳ ಮೃತ್ಯು, ಘೋರ ಮೃತ್ಯು, ಶುದ್ಧ ಮೃತ್ಯು ಆದಿ ಸಪ್ತವಿಧ ಮೃತ್ಯುಕಂಟಕ ಇದ್ದರೆ ಪರಿಹಾರ ಮಾಡಿ, ಅಗ್ನಿ ಭಯ, ವಿಷ ಭಯ, ರಾಜಭಯ, ಚೋರ ಭಯ, ಜಲಭಯಾದಿ ಎಲ್ಲ ಭಯಪೀಡೆಯನ್ನು ಪರಿಹರಿಸಿ, ಆಧ್ಯಾತ್ಮಿಕಾದಿ, ಭೌತಿಕಾದಿ, ದೈವಿಕಾದಿ ತಾಪತ್ರನ್ನೆಲ್ಲ ಪರಿಹಾರ ಮಾಡಿ ಪುತ್ತೂರಿನ ಎಲ್ಲರೂ ಇವತ್ತಿನ ದಿವಸ ಎಳ್ಳೆಣ್ಣೆ ಯಾರೆಲ್ಲ ಕೊಟ್ಟಿದ್ದಾರೆ, ಈ ಈ ಊರಿನವರು, ಪರ ಊರಿನವರು, ಅನೇಕ ಜನರು ಎಳ್ಳೆಣ್ಣೆ ಸೇವೆಯನ್ನು ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಕೂಡ ಅವರವರ ಇಷ್ಟಾರ್ಥವನ್ನು ಶೀಘ್ರ ಮಹಾಲಿಂಗೇಶ್ವರ ಅನುಗ್ರಹ ಮಾಡಿ, ಹಾಗೆ ಕಾಲಕಾಲಕ್ಕೆ ಮಳೆ ಆಗಬೇಕು, ಬೆಳೆಯು ಬೆಳಿಬೇಕು, ಸುಭಿಕ್ಷ ಆಗಬೇಕು, ರಾಜರೆಲ್ಲ ಉತ್ತಮ ರೀತಿಯ ಆಡಳಿತವನ್ನು ಕೊಡಬೇಕು. ಅದೇ ರೀತಿಯಾಗಿ ಭಕ್ತರ ಮನಸ್ಸೋಭಿಷ್ಟ ಯಾವುದಿದ್ರೂ ಕೂಡ ಶೀಘ್ರ ಅನುಗ್ರಹ ಮಾಡ್ತಕ್ಕಂಥ ಚೈತನ್ಯ ಆ ಲಿಂಗ ಮಧ್ಯೆಯಲ್ಲಿ ಪ್ರಾಪ್ತಿಯಾಗಿ ಇವತ್ತಿನ ದಿವಸ ಕೊಡತಕ್ಕಂಥ ಸೇವೆಯಿಂದ ಈಶ್ವರ ಸಂಪೂರ್ಣ ಸುಪ್ರಸನ್ನನಾಗಿ ಯಾವ ರೀತಿ ಶುಕ್ಲ ಪಕ್ಷ ಚಂದ್ರ ಅಭಿವೃದ್ಧಿ ಆಗ್ತಾ ಹೋಗ್ತಾನೋ ಅದೇ ರೀತಿಯಾಗಿ ನಮ್ಮ ಕ್ಷೇತ್ರದಲ್ಲಿ ಮುಂದೆ ಆಗತಕ್ಕಂತಹ ಪ್ರತಿಯೊಂದು ಜೀರ್ಣೋದ್ಧಾರ ಕಾರ್ಯ ಎಲ್ಲವೂ ಕೂಡ ಸಸೂತ್ರವಾಗಿ ನಿರ್ವಿಘ್ನವಾಗಿ ಒಳ್ಳೆ ರೀತಿಯಲ್ಲಿ ಆಗುವ ಹಾಗೆ ಮನಸೋಭಿಷ್ಟವನ್ನು ಅನುಗ್ರಹಿಸಿ ಸಂರಕ್ಷಣೆ ಮಾಡಬೇಕು ಅಂತ ಮನಸ್ಸಿನಲ್ಲಿ ಪ್ರಾರ್ಥನೆ. ಸ್ವಾಮಿ.
ಪಾದಕಮಲಗಳಿಗೆ ಇವತ್ತು ವಿಶೇಷವಾಗಿ ಪ್ರಥಮ ಬಾರಿಯಾಗಿ ಶುದ್ಧ ಎಳ್ಳೆಣ್ಣೆಯನ್ನು ಅಭಿಷೇಕಕ್ಕಾಗಿ ಇವತ್ತು ಭಕ್ತರಿಂದ ಆ ಸೇವೆಯನ್ನು ಸ್ವೀಕರಿಸುವಂತಹ ಭಾಗ್ಯವನ್ನು ನಮಗೆಲ್ಲರಿಗೂ ಒದಗಿಸಿದ ಪ್ರಯುಕ್ತವಾಗಿ ಇವತ್ತು ಆ ಎಳ್ಳೆಣ್ಣೆ ಶುದ್ಧ ಎಳ್ಳೆಣ್ಣೆಯನ್ನು ಅಭಿಷೇಕವಾಗಿ ಸಪರಿವಾರ ಸಹಿತ ಮಹಾಲಿಂಗೇಶ್ವರನ್ನು ಸ್ವೀಕಾರ ಮಾಡಿಕೊಂಡು ಮುಂದಕ್ಕೆ ಅದರ ಪ್ರಯೋಜನ ಏನು ಅಂತ ಹೇಳಿದರೆ, ಸ ಜನರಿಗೆ ತೈಲ ಅಭಿಷೇಕ ದೇವರಿಗೆ ಆಗಿ ಅದು ನಮಗೆ ಪ್ರಸಾದ ರೂಪದಲ್ಲಿ ಒದಗಿದಲ್ಲಿಗೆ ತಿಲಾಹ್ ಪಾಪ ಹರಾಶುಭ ಅಂತ ಹೇಳಿ ಆ ಯಾವ ಪಾಪಗಳು ಅಥವಾ ಯಾವ ಅನಾರೋಗ್ಯಗಳೇನಾದ್ರು ಇರ್ತದೆ ಅದೆಲ್ಲವೂ ಕೂಡ ನಿವಾರಣೆಯಾಗಿ ನಮಗೆ ಶ್ರೇಯೋಭಿವೃದ್ಧಿ ಯಶಸ್ಸನ್ನು ಅನುಗ್ರ ದೇವರು ಅನುಗ್ರ ಅನುಗ್ರಹಿಸ್ತಾರಂತೆ. ಹಾಗೆಯೇ ಆ ಎಲ್ಲ ಪಾಪಕರ್ಮಗಳಿಗೂ ಉಪಯೋಗ ಉಪಯೋಗ ಮಾಡುವಂತಹ ಆ ಎಳ್ಳು, ಎಳ್ಳಿನಿಂದ ಎಣ್ಣೆ ಅದನ್ನು ನಾವಿವತ್ತು ಸಮರ್ಪಿಸಿದಲ್ಲಿಗೆ ನಮ್ಮ ಎಲ್ಲ ಸಮಸ್ತ ಭಕ್ತ ಬಾಂಧವರಿಗೂ ಬರತಕ್ಕಂತಹ ಯಾವುದೇ ರೀತಿಯ ಅನಾರೋಗ್ಯಗಳು, ಕಾಯಿಲೆಗಳು, ಯಾವುದೇ ರೋಗ ರುಜಿನಗಳಿದ್ದಲ್ಲಿ ಎಲ್ಲವೂ ನಿವಾರಣೆಯಾಗಿ ಅವರ ಸಕಲ ಇಷ್ಟ ಕಾಮನೆಗಳನ್ನು ಈಡೇರಿಸುವುದರ ಮೂಲಕ ಮುಂದಕ್ಕೂ ಇಂತಹ ಒಳ್ಳೆಯ ಅಭಿಷೇಕಾದಿ ಎಲ್ಲ ಕಾರ್ಯಗಳನ್ನು ಮಾಡಿಕೊಂಡು ಹೋಗುವಂತಹ ಶಕ್ತಿ ಚೈತನ್ಯ ಯೋಗ ಭಾಗ್ಯವನ್ನು ಕೂಡ ನಮಗೆಲ್ಲರಿಗೂ ಒದಗಿಸಿ ಆರೋಗ್ಯವಂತರಾಗಿ, ಜ್ಞಾನವಂತರಾಗಿ, ಶ್ರೇಯವಂತರಾಗಿ ಲೋಕಕ್ಕೆ ಕಲ್ಯಾಣವನ್ನು ಕೂಡ ಈ ಮೂಲಕ ಸಪರಿವಾರ ಸಹಿತ ಮಹಾಲಿಂಗೇಶ್ವರನ್ನು ಅನುಗ್ರಹಿಸಬೇಕು ಅಂತೇಳಿ ಶುಭ ಸಂದರ್ಭದಲ್ಲಿ ಮಾಡುವಂತಹ ಪ್ರಾರ್ಥನೆ.
ಈ ಹಿಂದೆ ಅಷ್ಟಮಂಗಳ ಪ್ರಶ್ನೆಯಲ್ಲಿ ಕಂಡು ಬಂದ ಬಂದಂತೆ ಮಹಾಲಿಂಗೇಶ್ವರ ದೇವರಿಗೆ ಶುದ್ಧ ಎಳ್ಳೆಣ್ಣೆ ಅಭಿಷೇಕ ಮಾಡಬೇಕೆಂದು ದೈವಜ್ಞರು ಸೂಚಿಸಿದರು. ಅದರನ್ನು ಇವತ್ತು ನಮ್ಮ ಸಮಿತಿ ಮತ್ತು ಭಕ್ತರುಗಳು ಎಲ್ಲರೂ ಸೇರಿ ಇದನ್ನು ಇವತ್ತು ನಾವು ಕಾರ್ಯಗತಗೊಳಿಸಿದ್ದೇವೆ. ಬಹಳ ಸಂತೋಷದ ವಿಷಯ. ಯಾಕೆಂತ ಹೇಳಿದರೆ ಶಿವನಿಗೆ ಇವತ್ತು ನಾವು ನಮ್ಮ ಲೋಕ ಕಲ್ಯಾಣಾರ್ಥವಾಗಿ ಶುದ್ಧ ಎಳ್ಳೆಣ್ಣೆ ಇವತ್ತು ಅಭಿಷೇಕ ಮಾಡಿದ್ದೇವೆ. ಸು ಸುಮಾರು ಭಕ್ತರುಗಳು ಇವತ್ತು ಸು ಇವತ್ತಿನ ದಿವಸ ಸಾಧಾರಣ ಐವತ್ತು ಲೀಟರ್ಗಿಂತಲೂ ಹೆಚ್ಚು ಎಣ್ಣೆ ಬಂದಿದೆ. ಒಟ್ಟು ನೂರೈವತ್ತಕ್ಕಿಂತಲೂ ಹೆಚ್ಚು ಎಳ್ಳೆಣ್ಣೆ, ನೂರೈವತ್ತು ಲೀಟರ್ಗಿಂತಲೂ ಹೆಚ್ಚು ಎಳ್ಳೆಣ್ಣೆ ಇವತ್ತು ಮಹಾಲಿಂಗೇಶ್ವರ ದೇವರಿಗೆ ಈಗಾಗಲೇ ಅಭಿಷೇಕಗೊಂಡಿದೆ. ಎರಡು ಮೂರು ಅರ್ಚಕರನ್ನು, ಹೆಚ್ಚುವರಿ ಅರ್ಚಕರನ್ನು ನೇಮಕ ಮಾಡಿದ್ದೇವೆ. ಅಂದರೆ ಪ್ರತಿಯೊಬ್ಬರಿಗೂ ಕೂಡ ಅವರು ಕೊಟ್ಟ ಆ ಎಳ್ಳೆಣ್ಣೆ, ಶುದ್ಧ ಎಳ್ಳೆಯನ್ನು ಇವತ್ತು ದೇವರಿಗೆ, ಶಿವನಿಗೆ ಸ್ಪರ್ಶ ಆದ ಎಣ್ಣೆ ಅವರಿಗೆ ಪ್ರಸಾದ ರೂಪದಲ್ಲಿ ಇವತ್ತು ಕೊಡುವಂಥ ವ್ಯವಸ್ಥೆಯನ್ನು ಅಚ್ಚುಕಟ್ಟಾಗಿ ವ್ಯವಸ್ಥಿತ ರೂಪದಲ್ಲಿ ಮಾಡಿದ್ದೇವೆ. ಅವು ಇದು ಪ್ರಸಾದವನ್ನು ಕೊಟ್ಟು ಅವರಿಗೆ ಪ್ರಾರ್ಥನೆಯನ್ನು ಮಾಡಿ ಅವರಿಗೆ ಮುಂದಿನ ಅವರ ಜೀವನವು ಕಷ್ಟಗಳೆಲ್ಲ ದೂರವಾಗಿ ಒಳ್ಳೆ ರೀತಿಯಲ್ಲಿ ನಡೆಯಲೆಂದು ಪ್ರಾರ್ಥನೆ ಮಾಡಿ ಇವತ್ತು ಪ್ರಸಾದವನ್ನು ಕೊಡುವಂಥ ಕೆಲಸವನ್ನು ಅರ್ಚಕರು ಮಾಡಿದ್ದಾರೆ. ಅದಲ್ಲದೆ ನಾಲ್ಕು ದೀಪಾವಳಿ ದಿವಸ ಅಷ್ಟಮಂಗಲ ಪ್ರಶ್ನೆಯಲ್ಲಿ ಕಂಡು ಬಂದಿದೆ, ಗಂಟನು ವಾತನು ಮತ್ತು ಇದಕ್ಕೆಲ್ಲ, ಮತ್ತು ದೀಪಾವಳಿ ದಿವಸ ಈ ಎಣ್ಣೆಯನ್ನು ಉಜ್ಜಿ ಸ್ನಾನ ಮಾಡೋದು, ಇದೆಲ್ಲ ದೈವಜ್ಞರ ಸೂಚನೆಯಂತೆ ನಮ್ಮ ಸಮಿತಿಯು ಇವತ್ತು ಕಾರ್ಯಗತಗೊಳಿಸಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಬಂದು ಈಗಾಗಲೇ ಎಳ್ಳೆ ಎಣ್ಣೆಯನ್ನು ಇನ್ನೂರು ರೂಪಾಯಿಯ ರಶೀದಿಯನ್ನು ಮಾಡಿ ಎಣ್ಣೆಯನ್ನು ಪಾತ್ರಕ್ಕೆ ಹಾಕಿ ಅಲ್ಲಿ ಅಭಿಷೇಕ ಕಾರ್ಯಕ್ರಮ ನಡೀತಾ ಉಂಟು. ಇನ್ನೊಂದು ಕಾಲು ಗಂಟೆ ಅರ್ಧ ಗಂಟೆಯಲ್ಲಿ ಈ ಅಭಿಷೇಕ ಕಾರ್ಯಕ್ರಮವನ್ನು ನಿಲ್ಲಿಸ್ತೇವೆ. ಅಂದರೆ ಅದು ಒಂದು ಗಂಟೆಯಲ್ಲಿ ಅದರ ತೊಳಿಲಿಕ್ಕೆ ಉಂಟು. ಕಡಲೆ ಹುಡಿ ಹಾಕಿ ತೊಳೆದು ಕ್ಲೀನ್ ಮಾಡಿ ಮತ್ತೆ ಪೂಜೆ ಕೆಲಸ ಆಗಲಿಕ್ಕುಂಟು. ಆದ ಕಾರಣ ಈ ಎಲ್ಲ ಭಕ್ತರುಗಳು ಇವತ್ತು ಮಾತ್ರ ಅಲ್ಲ, ಇವತ್ತು ಸಂಜೆವರೆಗೂ ಕೂಡ ಪ್ರಸಾದ ವಿತರಣೆ ಮಾಡ್ತೇವೆ. ಮತ್ತು ಪ್ರಸಾದ ಸಿಕ್ಕದವರಿಗೂ ನಾಳೆಯೂ ಕೂಡ ಪ್ರಸಾದ ಕೊಡುವಂಥ ಕೆಲಸವನ್ನು ಮಾಡ್ತೇವೆ. ಎಲ್ಲರಿಗೂ ಈ ದೀಪಾವಳಿಯ ಶುಭಾಶಯವನ್ನು ಹೇಳುತ್ತಾ ಮಹಾಲಿಂಗೇಶ್ವರ ದೇವರು ಎಲ್ಲರಿಗೂ ಒಳಿತನ್ನು ಮಾಡಲೆಂದು ಈ ಸಂದರ್ಭದಲ್ಲಿ ಪ್ರಾರ್ಥಿಸುತ್ತೇನೆ. ನೋಡಿ, ಈಗ ದೈವಜ್ಞರ ಸಲಹೆ ಸೂಚನೆಯಂತೆ ನಾವು ಈಗ ನೂರೈವತ್ತಕ್ಕಿಂತ ಹೆಚ್ಚು ಲೀಟ್ರ್ ಎಳ್ಳೆಣ್ಣು ಅಭಿಷೇಕ ಮಾಡಿದ್ದೇವೆ. ನಂತರ ದಿವಸದಲ್ಲಿ ಅದು ತಿಂಗಳಿಗೊಮ್ಮೆ ಬೇಕಾ ವರ್ಷಕ್ಕೊಮ್ಮೆ ಬೇಕಂತೇಳಿ ಭಕ್ತರ ಸಲಹೆಗಳನ್ನು ಪಡೆದು ನಮ್ಮ ಸಮಿತಿಯಲ್ಲಿ ಚರ್ಚಿಸಿ ಮುಂದಿನ ಕ್ರಮವನ್ನು ಕೈಗೊಳ್ಳುತ್ತೇವೆ.
That's my gadget. Let's go have some fun then.
Introducing the hot and techy Brezza S C N G. Cool new S C N G tech for a cool new generation.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.